ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
Chikkaballapur ಜಿಲ್ಲಾ ಪಂಚಾಯಿತಿ ಸಿಇಒ ಕಾರು ಡ್ರೈವರ್ ಸಾವಿನ ಪ್ರಕರಣ ಹಲವಾರು ರಾಜಕೀಯ ತಿರುವು ಪಡೆದುಕೊಳ್ತಿದೆ. ಡ್ರೈವರ್ ಬಾಬು ಸರ್ಕಾರಿ ಕೆಲಸಕ್ಕಾಗಿ 40 ಲಕ್ಷ ಸುಧಾಕರ್ ಬೆಂಬಲಿಗರಿಗೆ ನೀಡಿರುವುದಾಗಿ ಡೆತ್ ನೋಟ್ನಲ್ಲಿ ನಮೂದಿಸಿದ್ದಾನೆ. ಅದರಲ್ಲಿ ಡಾಕ್ಟರ್ ಕೆ.ಸುಧಾಕರ್ ಸೇರಿ 3 ಜನರ ಮೇಲೆ ಕ್ರಮಕ್ಕೆ ಒತ್ತಾಯಿಸಿದ್ದಾನೆ. ಈ ಪ್ರಕರಣ ನಡೆದು 6 ದಿನಗಳಾಗಿದೆ. ಡಾಕ್ಟರ್ ಕೆ.ಸುಧಾಕರ್‌ನ್ನ A1 ಆರೋಪಿ ಮಾಡಲಾಗಿದ್ದು, ಸುಧಾಕರ್ ಬೆಂಬಲಿಗರು ಮತ್ತು ಪ್ರದೀಪ್ ಈಶ್ವರ್ ಬೆಂಬಲಿಗರ ಮಧ್ಯೆ ಆರೋಪ ಪ್ರತ್ಯಾರೋಪಗಳ ಸುರಿಮಳೆ ನಡೆಯುತ್ತಿದೆ. ನಿನ್ನೆ ರಾತ್ರಿ ಸುಧಾಕರ್ ಮಾನ ಮರ್ಯಾದೆ ಹರಾಜು ಹಾಕಲು ಪ್ರದೀಪ್ ಈಶ್ವರ್ ಬೆಂಬಲಿಗರು ಸುಧಾಕರ್ ಫೋಟೋ ಇರೋ ಪೋಸ್ಟರ್ ಹಾಕಿಸಿ ಎಲ್ಲ ಕಡೆ ಅಂಟಿಸಲು ಪ್ಲಾನ್ ಮಾಡಿ ಕಾರಿನಲ್ಲಿ ಪೋಸ್ಟರ್ ಬಂಡಲ್ ಸಮೇತ ಸುಧಾಕರ್ ಬೆಂಬಲಿಗರಿಗೆ ಸಿಕ್ಕಿ ಹಾಕಿಕೊಂಡಿದ್ರು. ಈ ಸಂಬಂಧ ರಾತ್ರಿ 4 ಗಂಟೆವರೆಗೂ ನಗರ ಪೊಲೀಸ್ ಠಾಣೆಯಲ್ಲಿ ಹಗ್ಗ ಜಗ್ಗಾಟ ನಡೆದಿದೆ. ಆದರೂ ಸುಧಾಕರ್ ಬೆಂಬಲಿಗರ ದೂರಿಗೆ ಪೊಲೀಸರು ಕೇರ್ ಮಾಡಿರಲಿಲ್ಲ. ಆದ್ರೆ ಯಾರ ಒತ್ತಡ ಹೇಗೆ ಬಂತೋ ಗೊತ್ತಿಲ್ಲ, ಬೆಳಗ್ಗೆ 2 ಕಡೆಯಿಂದ ದೂರು ಪಡೆದು ಎಫ್ಐಆರ್ ದಾಖಲಿಸಿರುವ ಮಾಹಿತಿ ಹೊರಗೆ ಬಿದ್ದಿದೆ. ಈ ಕುರಿತು ಇಂದು ಸಾವಿಗೆ ಈಡಾದ ಬಾಬು ಕುಟುಂಬಕ್ಕೆ ಸಾಂತ್ವನ ಹೇಳಲು ಗೌರಿಬಿದನೂರು ತಾಲೂಕು ಇಡಗೂರಿಗೆ ಬಂದಿದ್ದ ಶಾಸಕ ಪ್ರದೀಪ್ ಪ್ರತಿಕ್ರಿಯೆ ನೀಡಿ, ದಲಿತ ಯುವಕನ ಆತ್ಮಹತ್ಯೆಗೆ ಬಿಜೆಪಿಯವರು ಸಾಂತ್ವನ ಹೇಳಲು ಬಂದಿಲ್ಲ. ದಲಿತರು ಎಸ್ಸಿ ಎಸ್ಟಿ ಸಮುದಾಯದವರ ಸಾವಿಗೆ ಬೆಲೆ ಇಲ್ಲವೇ? ಮೇಲ್ಜಾತಿಯವರು ಸತ್ತಿದ್ದರೆ ನಗರಕ್ಕೆ ಬೆಂಕಿ ಹಚ್ಚುತ್ತಿದ್ದೀರಿ ಎಂದು ಬಿಜೆಪಿಯವರನ್ನ ತೀವ್ರವಾಗಿ ಖಂಡಿಸಿದ್ರು. ನಾನು ನನ್ನ ಪವರ್ ತೋರಿಸಿದ್ರೆ ಸಂಸದ ಸುಧಾಕರ್ ಈಗಾಗಲೇ ಅಣಕನೂರು ಜೈಲಿನಲ್ಲಿ ಇರ್ತಿದ್ರು. ಸಂಸದರ ಹೆಸರನ್ನ ತೆಗೆಯಲು ಕೇಸ್ನಲ್ಲಿ ಒತ್ತಡ ಹೇರಲಾಗ್ತಿದೆ ಎಂದು ಆರೋಪಿಸಿದ ಅವರು, ನಾನು ಸಂಸದರಂತೆ ತಪ್ಪು ಮಾಡುವುದಿಲ್ಲ. ಶಾಸಕ ಸ್ಥಾನವೆಂದರೆ ಜವಾಬ್ದಾರಿಯುತ ಹುದ್ದೆ ಎಂದು ಭಾವಿಸಿದ್ದೇನೆ. ಅದನ್ನ ಪವರ್ ಆಗಿ ಬಳಸಿಕೊಳ್ಳಲ್ಲ ಎಂದರು. ಒಂದು ಸಾವಿನಲ್ಲಿ ನಾನು ರಾಜಕೀಯ ಮಾಡುವುದಿಲ್ಲ, ಆದರೆ ದಲಿತನ ಸಾವಿಗೆ ನಾನು ನ್ಯಾಯ ಕೊಡಿಸುತ್ತೇನೆ. ಬಿಜೆಪಿಯವರಿಗೆ ಕಾಮನ್ ಸೆನ್ಸ್ ಇಲ್ಲವೇ ಎಂದು ಪ್ರಶ್ನಿಸಿದ್ದಾರೆ. ಈ ಪ್ರಕರಣವನ್ನು ಸಿಬಿಐ ತನಿಖೆಗೆ ವಹಿಸಬೇಕು ಎಂದು ಒತ್ತಾಯಿಸುತ್ತೇನೆ ಎಂದಿರುವ ಪ್ರದೀಪ್, ನಿನ್ನೆ ರಾತ್ರಿ ಸುಧಾಕರ್ ಅವರನ್ನು ದಲಿತ ವಿರೋಧಿ ಎಂದು ಕರಪತ್ರ ಅಂಟಿಸಲು ಮುಂದಾಗಿದ್ದ ನಮ್ಮವರ ಮೇಲೆ ನಗರಸಭಾ ಅಧ್ಯಕ್ಷ ಗಜೇಂದ್ರ ಮತ್ತು 6ನೇ ವಾರ್ಡ್ ನಗರಸಭಾ ಸದಸ್ಯನೇ ಗಂಡ ಎಂ ಮುನಿರಾಜು ಹಾಗೂ ತಂಡ ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆಸಲು ಮುಂದಾಗಿದ್ರು. ಸಮಯಕ್ಕೆ ಸರಿಯಾಗಿ ಪೊಲೀಸರು ಬರ್ತಿದ್ರೆ ಒಂದು ಅನಾಹುತ ನಡೆದು ಹೋಗ್ತಿತ್ತು ಅನ್ನೋದನ್ನ ಪೊಲೀಸರೇ ತಿಳಿಸಿದ್ದಾರೆ. ಅದಕ್ಕಾಗಿ ಅವರ ಮೇಲೂ ಎಫ್ಐಆರ್ ದಾಖಲಿಸಲಾಗಿದೆ ಎಂದು ತಮ್ಮ ಬೆಂಬಲಿಗರ ಪರ ಬ್ಯಾಟಿಂಗ್ ಮಾಡಿದ್ರು.
ಸರ್, ಈಗ ನನಗೆ ಬಂದಿರೋ ಮಾಹಿತಿ, ನಾಳೆ ಪ್ರೊಟೆಸ್ಟ್ ಇದೆ ದಲಿತ ಸಂಘಟನೆಗಳಿಂದ, ಎಲ್ಲ ನಾಗರಿಕರಿಂದ. ಅವರು ಅದಕ್ಕೇನೋ ಪೋಸ್ಟರ್ಸ್ ಮಾಡಿಸಿದ್ರಂತೆ, ಅಂದರೆ ದಲಿತ ಹುಡುಗನ ಸಾವಿಗೆ ನ್ಯಾಯ ಸಿಗಬೇಕು ಅಂತ. ಆ ಪೋಸ್ಟರ್ಸು ಇವ್ರ ಕಾರಲ್ಲಿ, ಪ್ರಿಂಟಿಂಗ್ ಪ್ರೆಸ್ಸಿಂದ ಕಾರಲ್ಲಿ ಇಟ್ಕೊತಾ ಇದ್ದಾರೆ ಅಂತ ಅಲ್ಲಿ ಹೋಗ್ಬಿಟ್ಟು ಏಕಾಏಕಿ ಅವರು ನಗರಸಭೆ ಅಧ್ಯಕ್ಷರು ಯಾರ್ಯಾರು ಹೋಗಿ ಗಲಾಟೆ ಮಾಡಿದ್ದಾರೆ. ಮತ್ತು ಅಮೀಮ್ ಅನ್ನೋ ಹುಡುಗನ್ನ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ರು ಅಂತ ನನಗಿರೋ ಮಾಹಿತಿ. ಸೊ ಅವರು ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಮೀಮು ಸಹ ನಗರಸಭೆ ಅಧ್ಯಕ್ಷರು ಮತ್ತೊಬ್ರು ಯಾರೋ ಮುನ್ರಾಜ್ ಅನ್ನೋರು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದಾರೆ, attempt to murder case book ಮಾಡಿ ಅಂತ ಇಬ್ಬರು ಕೊಟ್ಕೊಂಡಿದ್ದಾರೆ ಕಂಪ್ಲೇಂಟ್. ನನಗೆ ಗೊತ್ತಿಲ್ಲ. ಇವರು attempt to murder, robbery, theft case ಈ ಹುಡುಗ ಕೊಟ್ಟಿದ್ದಾನೆ, ಅಮೀಮ್ ಅನ್ನೋ ಹುಡುಗ. ಅವರು ಕೇಸ್ ಕೊಟ್ಟಿದ್ದಾರೆ. ನಾನು ಪೊಲೀಸವ್ರಿಗೆ ಹೇಳಿದ್ದೀನಿ, ನಾನು ಹಸ್ತಕ್ಷೇಪ ಮಾಡಲ್ಲ, ವಾಸ್ತವದ ಮೇಲೆ ಕಂಪ್ಲೇಂಟ್ ಮಾಡಿ. ಇವ್ರು ತಪ್ಪು ಮಾಡಿದ್ರು ಇವ್ರದ್ದು ತಪ್ಪೆ, ಅವ್ರು ತಪ್ಪು ಮಾಡಿದ್ರು ಅವ್ರದ್ದೇ ತಪ್ಪೆ ಅಂತ ಹೇಳಿದ್ದೀನಿ. ಮೋಸ್ಟ್ಲಿ ಅದು ಪೊಲೀಸವರು ಕ್ರಮ ತಗೊಂತಾರೆ. ಬಟ್ ಇವರು ನಗರಸಭೆ ಅಧ್ಯಕ್ಷರು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಕ್ಕೆ ಹೋದ್ರು ಅಂತ ಪೊಲೀಸ್ ಅವ್ರು ಹೇಳಿದ ಪ್ರಾಥಮಿಕ ಮಾಹಿತಿ ನನಗೆ. ಬಟ್ ಫರ್ದರ್ ತಾವೇ ಅನ್ನೋ.
Thank you sir.
Camera person Ashwath ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.